ಹಿಂದಿನ ಭಾಗದಲ್ಲಿ ರಚ್ಚು ಮದುವೆ ಮನೆಯಿಂದ ಓಡೋಗೋದಕ್ಕೆ ಸುಭಿಕ್ಷಾನೇ ಕಾರಣ ಅಂತ ಎಲ್ರಿಗೂ ಕೋಪ ಬರುತ್ತೆ. ಅಂಕಿತ್ ತನ್ನ ಮದುವೆ ನಿಲ್ಲೋದಕ್ಕೆ ಎಲ್ರ ಮುಂದೆ ಅವಮಾನ ಆಗೋದಕ್ಕೂ ಇವಳೇ ಕಾರಣ ಆಗ್ತಾಳೆ ಅನ್ನೋ ಕೋಪಕ್ಕೆ ಸುಭಿಕ್ಷನಿಗೆ ತಾಳಿ ಕಟ್ತಾನೆ. ಪಾಪ ಸುಭಿಕ್ಷಾ ತಾನು ಶ್ರೀಮಂತ ಹುಡುಗನ ಮದುವೆ ಆಗ್ಬೇಕು, ಅವನ ಜೊತೆ ಸುಖವಾಗಿ ಸಂಸಾರ ಮಾಡ್ಬೇಕು ಅಂತ ಏನೆಲ್ಲ ಕನ್ಸ್ಕೊಂಡಿರ್ತಾಳೆ. ಆದ್ರೆ ಒಂದೇ ಒಂದ್ ನಿಮಿಷದಲ್ಲಿ ಎಲ್ಲಾನು ಬದಲಾಗತ್ತೆ. ಅಂಕಿತ್ ದ್ವೇಷದಿಂದ ಅವಳನ್ನ ಮದುವೆ ಆಗಿದ್ದಾನೆ. ಹಾಗಾದ್ರೆ ಮುಂದೆ ಏನಾಗತ್ತೆ ಎಲ್ಲಾನು ಇವತ್ತಿನ ಎಪಿಸೋಡ್ನ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮದುವೆ ಮುಗಿದ ತಕ್ಷಣನೇ ಅಂಕಿತ್ ಸುಭಿಕ್ಷಾನ ಕರ್ಕೊಂಡು ಮನೆಗೆ ಹೋಗ್ತಾನೆ.
ಎಲ್ಲ ನಿನ್ ಮಗಳಿಂದಾನೇ ಆಗಿದ್ದು ಕಣೆ. ಈ ಮದುವೆ ಆಗಿದ್ರೆ ಕೋಟ್ಯಾಧೀಶ್ವರ ನಮ್ಮನೆ ಅಳಿಯ ಆಗಿರ್ತಿದ್ದ. ಆದ್ರೆ ನಿನ್ ಮಗಳು ಮಂಡೆ ಹಾಳಾದೋಳ್ ಹಾಗೆ ಯಾವನ್ ಜೊತೆನ ಓಡ್ ಹೋಗಿದ್ದಾಳೆ. ಛೇ, ನನ್ ಮರ್ಯಾದಿನೂ ಹೋಯ್ತು, ನಮ್ ಮನೆಗೆ ಕೋಟ್ಯಾಧೀಶ್ವರ ಅಳಿಯ ಆಗೋ ಚಾನ್ಸ್ ಕೂಡ ಹೋಯ್ತು. ಇನ್ ಯಾರನ್ ಕಟ್ಕೊಂಡ್ ಬರ್ತಾಳೋ.
ಅಯ್ಯ, ನನ್ ಮಗಳಿಗೆ ಯಾಕ್ರಿ ಬೈತಿದ್ದೀರಾ? ನನ್ ಮಗಳೇನ್ ಬೇಕು ಬೇಕು ಅಂತ ಓಡೋಗಿರ್ತಾಳ. ಈ ಸುಭಿಕ್ಷಾನೆ ಅವಳ ತಲೆ ಕೆಡ್ಸಿ ಅವ್ನ್ ಯಾವನ್ ಜೊತೆ ಓಡ್ಸಿದಾಳೋ. ನನ್ ಮಗಳು ಯಾವತ್ತೂ ಅಂತ ತಪ್ಪೆಲ್ಲ ಮಾಡೋಳೆ ಅಲ್ಲ. ಅವಳು ಬಂಗಾರ ಬಂಗಾರ ಕಣ್ರಿ. ಈ ಕಾಗೆ ಬಂಗಾರದ ಜೊತೆ ಸೇರಿ ನಮ್ ಮರ್ಯಾದಿನೆಲ್ಲ ಬೀದಿ ಪಾಲ್ ಹಾದಿ ಪಾಲ್ ಮಾಡಿ ಹೋದ್ಲು ಅಷ್ಟೇ. ಪಾಪ ನನ್ ಮಗಳಿಗೆ ಅಷ್ಟೆಲ್ಲ ಗೊತ್ತು ಆಗಲ್ಲ, ಅವಳು ಎಳೆ ಕೂಸು.
ಏ ಸಾಕ್ ಬಾಯ್ ಮುಚ್ಚೆ. ಅಲ್ಲ ಕಣೆ, ನಾನ್ ಎಷ್ಟು ಕಷ್ಟಪಟ್ಟು ಆ ದೀಪಕ್ನ ಇಲ್ಲಿಂದ ಕಿಡ್ನಾಪ್ ಮಾಡ್ಸಿದ್ದೆ ಗೊತ್ತೇನೆ ನಿನ್ಗೆ?
ಇ- ಇ- ಏನು, ನೀವು ದೀಪಕ್ನ ಕಿಡ್ನಾಪ್ ಮಾಡ್ಸಿದ್ರ? ಏನ್ರಿ ಹೇಳ್ತಿದ್ದೀರಾ ನೀವು?
ಹೌದು ಕಣೆ, ನಾವು ನಿನ್ನೆ ಬಂದ್ ಕೂಡ್ಲೇನೆ ದೀಪಕ್ ಬಂದು ಅವ್ರ ಬಾಸ್ ಬಂದಿದ್ದಾರೆ ಅಂತ ನಮಗ್ ಪರಿಚಯ ಮಾಡಿಸ್ದ, ನೆನ್ಪಿದ್ಯಾ? ಅವಾಗ ಅವ್ನು ಹೇಳ್ದ, ನಮ್ ಬಾಸ್ ತುಂಬಾ ಒಳ್ಳೆಯವರು, ಯಾರಿಗಾದ್ರೂ ಏನಾದ್ರೂ ಮಾತು ಕೊಟ್ರೆ ಅದನ್ನ ಮಿಸ್ ಮಾಡ್ದೆ ನಡ್ಸ್ಕೊಡ್ತಾರೆ. ಅದು ಅಲ್ದೇನೆ ನನ್ನ ಮದ್ವೆನ ಅವರೇ ಮುಂದೆ ನಿಂತು ಮಾಡ್ಬೇಕು ಅನ್ನೋದು ಅವ್ರ ಆಸೆ ಆಗಿತ್ತು. ಅದಕ್ಕೆ ಅವರೇ ಮುಂದೆ ನಿಂತು ನನ್ನ ಮದ್ವೆ ಮಾಡ್ತಿದ್ದಾರೆ. ಏನೇನ್ ಖರ್ಚಿದ್ಯೋ ಎಲ್ರೂ ಅವರೇ ನೋಡ್ಕೋತಿದ್ದಾರೆ, ಎಲ್ಲಾನು ಅಷ್ಟೇ ಅಂತ ಹೇಳ್ದ. ಅದು ಅಲ್ದೇನೆ ಅವನಿಗೆ ನಮ್ಮ ದೀಪಕ್ಗೆ ಅಷ್ಟೆಲ್ಲ ಸ್ಯಾಲ್ರಿ ಕೊಡ್ತಿದ್ದಾನೆ, ಲಕ್ಷ ಲಕ್ಷ. ಹಾಗಿರುವಾಗ ನೀನೇ ಯೋಚನೆ ಮಾಡೆ, ಅವನು ಕಂಪ್ನಿ ಬಾಸ್, ಅವನ ಕೈಯಲ್ಲಿ ಎಷ್ಟೆಲ್ಲ ಇರ್ಬೋದು, ನೀನೇ ಯೋಚನೆ ಮಾಡು. ಅದಕ್ಕೆ ನಾನೇ ನಮ್ಮ ಹುಡುಗರ ಹತ್ರ ಹೇಳಿ ದೀಪಕ್ನ ಕಿಡ್ನಾಪ್ ಮಾಡಿಸಿ ತೋಟದ ಮನೇಲಿ ಬಚ್ಚಿಡ್ಸಿದ್ದೆ. ನನ್ನ ಮಗಳ ಜೊತೆ ಅಂಕಿತ್ ಮದುವೆ ಆದ್ರೆ ಅವಳು ಕೋಟ್ಯಾಧೀಶ್ವರನ್ ಹೆಂಡತಿ ಆಗ್ತಾಳೆ. ಕಾಲ್ ಕೆಳಗೆ ಕೈ ಕೆಳಗೆಲ್ಲ ಆಳ್ಗಳಿದ್ದು ಆರಾಮಾಗಿ ನೆಮ್ಮದಿ ಆಗಿರ್ತಾಳೆ. ನಮ್ಮನೆಗೂ ಕೋಟ್ಯಾಧೀಶ್ವರ ಅಳಿಯ ಬರ್ತಾನೆ ಅಂತ ಎಷ್ಟೋ ಕನ್ಸ್ ಕಟ್ಟಿ ಈ ಕೆಲ್ಸ ಮಾಡಿದ್ದೆ ಕಣೆ. ಆದ್ರೆ ನಿನ್ ಮಗಳು ಆ ಕನ್ಸನ್ನೆಲ್ಲ ನುಚ್ಚು ನೂರ್ ಮಾಡ್ಬಿಟ್ಟು ಯಾರ್ ಜೊತೆನೋ ಓಡ್ ಹೋಗಿ.
ಅಯ್ಯೋ ದೇವ್ರೇ, ನಿಮ್ಗೆ ತಲೆಗಿಲೆ ಕೆಟ್ಟಿದ್ಯಾ ಹೇಗ್ರಿ? ಆ ಅಂಕಿತ್ಗೆ ಮೂಗಿನ ತುದಿನೇ ಕೋಪ ಇದೆ, ಮೊದ್ಲೇ ಮುಂಗೋಪಿ ಅವನು ಅಂತ ಎಲ್ರೂ ಹೇಳ್ತಾರೆ. ಅದು ಅಲ್ದೇನೆ ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನು, ಅವನ ಹತ್ರ ಇಷ್ಟೆಲ್ಲ ಆಟ ಆಡಿದಿರಲ್ಲ, ಅವನಿಗೇನಾದ್ರೂ ಗೊತ್ತಾದ್ರೆ ನಿಮ್ಮನ್ನ ಜೀವಂತವಾಗಿ ಉಳಿಸ್ತಾನ?
ಅಯ್ಯೋ ಸಾಕ್ ಸುಮ್ನೆ ಇರೆ, ಇನ್ನೇನೆ ಗೊತ್ತಾಗತ್ತೆ. ನನ್ ಮಗ್ಳಿಗೆಲ್ಲರೂ ಅವ್ನ್ ತಾಳಿ ಕಟ್ಟಿದಿದ್ರೆ ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಿತ್ತು. ಇವಾಗ ಅವಳು ಯಾವಳನ್ನು ಕಟ್ಕೊಂಡು ಹೋದ್ನಲ್ಲ, ನನ್ ಹೊಟ್ಟೆಗೆಲ್ಲ ಬೆಂಕಿ ಕೊಟ್ಟಾಗಾಯ್ತು ಕಣೆ. ಅವಳು ಓದು ಬರಹ ಏನು ಇಲ್ದಿರೋ ಬಿಕಾರಿ, ಅವಳು ಅವನ್ ಹೆಂಡತಿ ಆದ್ಲು, ಕೋಟ್ಯಾಧೀಶ್ವರನ್ ಹೆಂಡತಿ. ಛೇ, ಎಲ್ಲ ನಿನ್ ಮಗಳಿಂದಾನೇ ಆಗಿದ್ದು.
ರಚ್ಚು ತಂದೆ ಇಂಥ ದುರಾಲೋಚನೆಯಿಂದಾನೆ ಅಂಕಿತ್ ಮತ್ತೆ ರಚ್ಚು ಮದ್ವೆ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ದೀಪಕ್ನ ಕಿಡ್ನಾಪ್ ಮಾಡಿರ್ತಾನೆ. ಈ ವಿಷಯ ಯಾರಿಗೂ ಗೊತ್ತಾಗಿರೋಲ್ಲ ಅಷ್ಟೆ. ಆದ್ರೆ ಇವ್ರು ಅಂದ್ಕೊಂಡಾಗೆ ಏನೂ ನಡೆಯಲ್ಲ. ಒಂದೇ ಒಂದ್ ನಿಮಿಷದಲ್ಲಿ ಎಲ್ಲಾನು ಬದಲಾಗತ್ತೆ. ಅದಕ್ಕೆ ಅನ್ಸತ್ತೆ ದೊಡ್ಡೋರು ಹೇಳೋದು ಏನೇ ನಡೆದ್ರೂ ಅದ್ರ ಹಿಂದೆ ಒಂದು ಬಲವಾದ ಕಾರಣ ಇರತ್ತೆ ಅಂತ. ಅಂಕಿತ್ ಮೊದ್ಲಿಂದಾನು ಈ ಮದ್ವೆ ಕನ್ಸೆಲ್ಲ ಕಂಡೋನೇ ಅಲ್ಲ. ಎಷ್ಟೇ ಹೇಳಿದ್ರು ಇವನು ಮದ್ವೆ ಆಗೋದಕ್ಕೆ ತಯಾರ್ ಕೂಡ ಇರಲ್ಲ. ಆದ್ರೆ ಇವಾಗ ಸಡನ್ ಆಗಿ ಮದ್ವೆ ಆಗಿರೋದನ್ನ ನೋಡಿ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಅಂಕಿತ್ ಮದ್ವೆ ಆಗಲ್ಲ ಅಂತ ಹೇಳಿದ್ದಕ್ಕೇನೆ ಮನೆಯವರೆಲ್ಲರೂ ಸೇರಿ ಅಂಕಿತ್ ತಮ್ಮ ಭರತ್ಗೆ ಮದ್ವೆ ಮಾಡಿರ್ತಾರೆ. ಲೋ ಅಂಕಿತ್, ಇದೇನೋ ಇದು? ಮದ್ವೆನೇ ಬೇಡ ನನ್ಗೆ, ನನ್ ತಮ್ಮಂಗ್ ಮೊದ್ಲು ಮದ್ವೆ ಮಾಡಿ. ನಾನ್ ಮದ್ವೆ ಪ್ಲಾನಿಂಗ್ ಅಲ್ಲೆಲ್ಲ ಇಲ್ಲ ಅಂತ ಹೇಳ್ದನು ಹೀಗ್ ಸಡನ್ ಆಗಿ ಮದ್ವೆ ಆಗಿದ್ಯಾ? ಅದು ಬೇರೆ ಯಾವ ನ್ಯೂಸ್ ನೋಡಿದ್ರು, ಯಾವ ಟಿವಿ ಚಾನೆಲ್ ಓಪನ್ ಮಾಡಿದ್ರು ನಿನ್ ಮದ್ವೆದೇ ಸುದ್ದಿ. ಹೋಗಿ ಹೋಗಿ ಇಂಥ ಹುಡ್ಗಿನ ಮದ್ವೆ ಆಗ್ ಬಂದಿದ್ಯಲ್ಲೋ. ಅಲ್ಲ ಕಣೋ, ನೀನ್ ಮದ್ವೆ ಆಗ್ತೀಯಾ ಅಂದಿದ್ರೆ ನಿಮ್ಮಪ್ಪನೇ ನಿನ್ಗೆ ಒಳ್ಳೆ ಸಂಬಂಧನ ಹುಡುಕ್ತಾ ಇದ್ರು. ನಿನ್ ಸ್ಟ್ಯಾಂಡರ್ಡ್ಗೆ ನಾವು ಕೋಟ್ಯಾಧೀಶ್ವರು ಕೋಟ್ಯಾಧೀಶ್ವರ ಸಂಬಂಧನೇ ಹುಡುಕ್ತಾ ಇದ್ರು. ನಿನ್ನಷ್ಟೇ ಓದಿರೋದು, ನಿನಗ್ ಸೆಟ್ ಆಗೋ ಹುಡುಗಿನೇ ಹುಡುಕ್ತಾ ಇದ್ರು. ಆದ್ರೆ ನೀನು ಇವಳನ್ ಮದ್ವೆ ಆಗ್ ಬಂದಿದ್ಯಾ? ಇವಳು ನೋಡೋದಕ್ಕೆ, ಇವಳ ವೇಷ ಭೂಷಣ ಏನೋ ಆಗಿದೆ ನಿನ್ಗೆ?
ಮಾಮ್, ಏನ್ ಮಾತಾಡ್ತಿದ್ಯಾ ನೀನು? ನಾನೇನ್ ಇವಳನ್ನ ಇಷ್ಟಪಟ್ಟು ಮದ್ವೆ ಆಗಿದ್ದೀನಿ ಅನ್ಕೊಂಡಿದ್ಯಾ ನೀನು ಹೇಗೆ? ಇವಳು ಮಾಡಿರೋ ಕೆಲ್ಸದಿಂದ ನನ್ ಇಮೇಜ್ ಎಲ್ಲ ಡ್ಯಾಮೇಜ್ ಆಗೋ ಸ್ಥಿತಿನಲ್ಲಿತ್ತು. ಅದಕ್ಕೆ ಇವಳಿಗೆ ತಾಳಿ ಕಟ್ಟಿ ನರಕ ಅಂದ್ರೆ ಏನು ಅಂತ ತೋರ್ಸೋಣ ಅಂತ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ.
ಅಂಕಿತ್ ಮದ್ವೆ ಮನೇಲಿ ನಡೆದಿರೋ ಎಲ್ಲ ವಿಷಯನೂ ತನ್ನ ಮನೆಯವ್ರ ಎದುರಿಗೆ ಹೇಳ್ಕೊತಾನೆ.
ನೋಡು ಅಂಕಿತ್, ಆಗಿದ್ದೇನೋ ಆಯ್ತು. ಇವಾಗ ನೀನ್ ಒಪ್ಲಿ ಬಿಡ್ಲಿ, ಅವಳು ನಿನ್ ಹೆಂಡತಿನೇ. ಮೊದ್ಲು ಮನೆ ಒಳಗ್ ಬನ್ನಿ, ಆಮೇಲೆ ಮಿಕ್ಕಿರೋದ್ ಮಾತಾಡಿದ್ರೆ ಆಯ್ತು.
ಏನು ಉಮೇಶ್, ಏನ್ ಮಾತಾಡ್ತಿದ್ದೀರಾ ನೀವು? ಇವಳಿಂದ ನನ್ ಮಗನ್ ಮಾನ ಮರ್ಯಾದೆ ಎಲ್ಲಾನು ಹಾಳಾಗ್ ಹೋಯ್ತು. ಇವಳನ್ನ ಮನೆ ಒಳಗ್ ಬಿಟ್ಕೊಳ್ಳೋದ? ಏನಾಗಿದೆ ನಿಮ್ಗೆ? ಅವಳಂತೂ ನಮ್ ಮನೆ ಒಳಗ್ ಕಾಲಿಡೋಕ್ಕೂ ನಂಗೆ ಇಷ್ಟ ಇಲ್ಲ. ಅವಳ ಈ ಕಡೆ ಬರೋದು ಬೇಡ.
Pramila, ಏನ್ ಮಾತಾಡ್ತಿದ್ಯಾ ನೀನು? ನಿನ್ ಮಗನಿಗೆ ಅವಳೇನ್ ಒತ್ತಾಯ ಮಾಡಿ ಮದ್ವೆ ಆಗಿದ್ದಾಳಾ? ಇಲ್ಲ ತಾನೆ. ನಿನ್ನ ಮಗ ಕೋಪದಲ್ಲಿ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿದಾನೆ. ಹಾಗಿರುವಾಗ ಇವಾಗ ಅವಳು ನಮ್ಮನೆ ಸೊಸೆ. ನೀನು ಹೀಗೆಲ್ಲ ಮಾತಾಡ್ಬೇಡ ನೋಡು. ಏನೋ ಕೆಟ್ಟಗಳಿಗೆ ಏನೇನೋ ಆಗತ್ತೆ, ಹಾಗಂತ ಸೊಸೆ ಬಗ್ಗೆ ಹೀಗೆಲ್ಲ ಕೀಳಾಗಿ ಮಾತಾಡ್ಬಾರ್ದು. ಮೊದ್ಲು ಅವ್ರಿಬ್ರಿಗೆ ಆರತಿ ಮಾಡಿ ಒಳಗ್ ಕರ್ಕೋ.
ಏನು ಆರ್ತಿ ಮಾಡ್ಬೇಕಾ? ನನ್ಗೆ ಅವಳ ಮುಖ ನೋಡಿದ್ರೆ ಮೈಯೆಲ್ಲ ಉರಿತಾ ಇದೆ. ನಾನು ಇವಳಿಗೆ ಆರ್ತಿ ಮಾಡಿ ಒಳಗ್ ಕರ್ಕೊಳ್ಳೋದ? ನೋಡಿ, ಬೇಕಾದ್ರೆ ಒಳಗ್ ಬರೋದು ಕೇಳಿ, ಇಲ್ಲ ಅಂದ್ರೆ ಎಲ್ಗಾದ್ರೂ ಹೋಗ್ ಸಾಯೋದು ಕೇಳಿ. ನಾನ್ ಮಾತ್ರ ಅವಳಿಗೆ ಯಾವ ಸೇವೆನೂ ಮಾಡಲ್ಲ, ಆರ್ತಿನೂ ಮಾಡಲ್ಲ.
ಡ್ಯಾಡ್, ಮಾಮ್ ಹೇಳ್ತಿರೋದು ಸರಿಯಾಗೇ ಇದೆ. ಇವಳಿಂದ ನನ್ ಲೈಫೇ ಹಾಳಾಗ್ತಿದೆ. ಇವಳಿಗೆ ಆರತಿ ಬೇರೆ ಮಾಡ್ತಾರೆ. ಇವಳ ಕುತ್ತಿಗೆಗೆ ನಾನ್ ತಾಳಿ ಕಟ್ಟಿರ್ಬೋದು, ಅದು ಅವಳಿಗೆ ತಾಳಿ ಅಲ್ಲ, ನೇಣ್ ಹಗ್ಗ ಇದ್ದಾಗೆ. ಇಲ್ಲಿ ನರಕ ಅಂದ್ರೆ ಏನು ಅಂತ ನಾನ್ ತೋರ್ಸ್ಕೊಡ್ತೀನಿ. ನನ್ ಜೀವನನೇ ಹಾಳ್ ಮಾಡೋ ಪ್ರಯತ್ನ ಮಾಡಿದಾಳೆ ಅವಳು. ನನ್ ಲೈಫಲ್ಲೇ ಆಟ ಆಡೋ ಪ್ರಯತ್ನ ಮಾಡಿದಾಳೆ. ಇನ್ಮೇಲೆ ಗೊತ್ತಾಗುತ್ತೆ ನನ್ ಜೊತೆ ಬದುಕೋದ್ ಹೇಗೆ ಅಂತ. ತಾಳಿ ಕಟ್ಟಿರೋ ಮಾತ್ರಕ್ಕೆ ಅವಳನ್ನ ಹೆಂಡತಿ ಅಂತ ಒಪ್ಕೊಳ್ತೀನಿ ಅಂತ ಅವಳು ಅನ್ಕೊಂಡಿರ್ಬೋದು, ಅದು ಅವಳ ಕನ್ಸು. ಅಮ್ಮ ದೀಪಿಕಾ, ಅವರಿಬ್ರು ಏನೋ ಕೋಪ ಮಾಡ್ಕೊಂಡು ಹೊರಟೋದ್ರು. ಎಲ್ರೂ ಹಾಗೆ ಮಾಡೋದಕ್ಕಾಗತ್ತಾ? ಅವಳು ಈ ಮನೆ ಸೊಸೆ, ನೀನಾದ್ರೂ ಆರತಿ ಮಾಡಿ ಒಳ ಕರ್ಕೊಳಮ್ಮ.
ಏನು ನಾನಾ? ಮಾವ, ನಾನ್ ಎಷ್ಟು ದೊಡ್ಡ ಮನೆಯಿಂದ ಬಂದಿದ್ದೀನಿ. ನಾನಿರೋ ಸ್ಟೇಟಸ್ಗೆ ಇವರೆಲ್ಲ ನನ್ ಕಾಲ್ ಕೆಳಗ್ ಕೆಲ್ಸ ಮಾಡೋರಿದ್ದಾಗಿದ್ದಾರೆ. ಹಾಗಿರುವಾಗ ಅವಳಿಗೆ ನಾನ್ ಆರ್ತಿ ಮಾಡಿ ಒಳ ಕರ್ಕೊಳ್ಳೋದ? ಏನೋ ಭಾವನೋರು ಒಂದ್ ಒಳ್ಳೆ ಹುಡುಗಿನ ನೋಡಿ ಮದ್ವೆ ಆಗ್ತಾರೆ ಅನ್ಕೊಂಡ್ರೆ ಈ ಬಿಕಾರಿನ ಮದ್ವೆ ಆಗಿ ಬಂದಿದ್ದಾರೆ. ಇವರಿಗೆ ನಾನ್ ಆರ್ತಿ ಮಾಡೋದ? ಚಾನ್ಸೇ ಇಲ್ಲ. ಅತ್ತೆ ಹೇಳಿದ್ ಸರಿಯಾಗೇ ಇದೆ.
ನೋಡಮ್ಮ, ನೀನು ಬೇಜಾರ್ ಮಾಡ್ಕೊಳ್ಬೇಡ. ಏನ್ ಮಾಡೋದು ಹೇಳು, ಇವಾಗಿನ ಪರಿಸ್ಥಿತಿನಲ್ಲಿ ಎಲ್ರಿಗೂ ಕೋಪ ಬರೋದು ಸಹಜನೇ. ಆದ್ರೆ ಏನ್ ಮಾಡೋದಕ್ಕೂ ಆಗಲ್ಲ. ನಿನ್ ಗಂಡಂಗೆ ತುಂಬಾನೇ ಕೋಪ. ಅವನ ಕೋಪನ ಅಷ್ಟು ಈಸಿಯಾಗಿ ಕಂಟ್ರೋಲ್ ಮಾಡೋದಕ್ಕೆ ಆಗೋದೇ ಇಲ್ಲ. ನೋಡು, ನಿಧಾನವಾಗಿ ಎಲ್ಲನೂ ಸರಿ ಹೋಗುತ್ತೆ. ನೀನೇನು ಬೇಜಾರು ಮಾಡ್ಕೊಳ್ಬೇಡಮ್ಮ. ಮನೆ ಹೆಣ್ಮಕ್ಳು ನಿಂಗೆ ಆರತಿ ಮಾಡಿ ಒಳಗೆ ತುಂಬಿಸ್ಕೊಳ್ಬೇಕಿತ್ತು. ಎಲ್ಲ ಚೆನ್ನಾಗಿದ್ದು ಎಲ್ಲರೂ ಸಮ್ಮುಖದಲ್ಲಿ ಮದುವೆ ಆಗಿದ್ರೆ ಇದೆಲ್ಲಾನು ಮಾಡ್ತಾ ಇದ್ರು. ಆದ್ರೆ ಇವಾಗಿನ ಪರಿಸ್ಥಿತಿ ನಿನಗೆ ಗೊತ್ತಲ್ವಾ? ದಯಮಾಡಿ ಬೇಜಾರು ಮಾಡ್ಕೊಳ್ದೆ ಒಳಗ್ ಬಾರಮ್ಮ. ಭರತ್, ಹೋಗಪ್ಪ, ನಿನ್ನ ಅತ್ತಿಗೆಗೆ ರೂಮ್ ಯಾವುದು ಅಂತ ತೋರ್ಸು.
ಅಂಕಿತ್ ಮನೇಲಿ ಸುಭಿಕ್ಷಾನ ಯಾರೂ ಒಪ್ಕೊಳ್ಳೋದೇ ಇಲ್ಲ. ಎಲ್ರೂ ತಿರಸ್ಕಾರನೇ ಮಾಡ್ತಾರೆ. ಮಾಡ್ದೇ ಇರ್ತಾರ? ಏನೂ ಇಲ್ದಿರೋ ಬಡ ಕುಟುಂಬದ ಹುಡುಗಿ ದಿಢೀರಂತ ಅಷ್ಟು ಕೋಟ್ಯಾಧೀಶ್ವರನ್ ಮನೆ ಸೊಸೆ ಆದ್ರೆ ಯಾರಿಗಾದ್ರೂ ಕೋಪ ಬರುತ್ತೆ ಅಲ್ವಾ? ಅಂದ್ರೆ ಸುಭಿಕ್ಷನ ಅಂಕಿತ್ ಮನೆಯವ್ರು ಯಾರು ಒಪ್ಕೊಳ್ಳೋದೇ ಇಲ್ವಾ? ಅಂಕಿತ್ ಅವಳನ್ನ ಹೆಂಡತಿ ಅಂತ ಅಕ್ಸೆಪ್ಟ್ ಮಾಡೋದೇ ಇಲ್ವಾ? ಮುಂದೆ ಸುಭಿಕ್ಷನ್ ಜೀವನ ಏನಾಗತ್ತೆ? ಅವಳ ತಂದೆ ತಾಯಿಗೆ ಮಗಳ ಮದ್ವೆ ಆಗಿರೋ ವಿಷಯ ಗೊತ್ತಾದ್ರೆ ಅವ್ರು ಹೇಗ್ ರಿಯಾಕ್ಟ್ ಆಗ್ತಾರೆ? ಸ್ಟೋರಿ ಹಾಗಾದ್ರೆ ಮುಂದೆ ಏನೆಲ್ಲ ತಿರುವು ಪಡ್ಕೊಳ್ಳುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.